ನಮಸ್ತೆ ವೀಕ್ಷಕರೇ. ಮಹಿಳೆಯರಲ್ಲಿ ಮಧುಮೇಹ ಇದು ಹೆಚ್ಚಿನ ಪ್ರಮಾಣದಲ್ಲಿ ಕಾಡ್ತಿರ್ತಕ್ಕಂಥದ್ದು. ಇತ್ತೀಚೆಗೆ ಮಧುಮೇಹ ಅಂತಕ್ಕಂಥದ್ದು ಒಂದು ದೊಡ್ಡ ಸಾಮಾನ್ಯವಾದ ಸಮಸ್ಯೆನೇ ಅಂತ ಅನ್ನಿಸ್ಕೊಂಡಿದೆ. ಆದರೆ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ, ಕಾರಣ ಏನು ಅಂತ ಯೋಚನೆ ಮಾಡಬೇಕಾಗತ್ತೆ ನಾವು. ಸೊ ಮಹಿಳೆಯರು ಮಾಡ್ತಕ್ಕಂಥ ದೈನಂದಿನ ತಪ್ಪುಗಳಲ್ಲಿ ಮಧುಮೇಹ ಅಂತಕ್ಕಂಥದ್ದು ಹೆಚ್ಚಿಗೆ ಕಾಡ್ತಾ ಹೋಗುತ್ತೆ. ಈ ಮಧುಮೇಹಕ್ಕೆ ಕಾರಣ ಅಂತ ಹೇಳಿದ್ರೇ ನಮ್ಮ ದೇಹದ ಒಂದು ವೀಕ್ನೆಸ್, ನಿಶಕ್ತಿ. ಯಾವ ಅಂಗಾಂಗದ ನಿಶಕ್ತಿ ಅಂತ ಹೇಳಿದ್ರೆ ಪ್ಯಾನ್ಕ್ರಿಯಾಸ್ ಅಂದರೆ ಮೇದೋಜೀರಕ ಗ್ರಂಥಿ ಅಂತ ಹೇಳ್ತೀವಿ. ಈ ಪ್ಯಾನ್ಕ್ರಿಯಾಸ್ನ ನಿಶಕ್ತಿಯಿಂದ ಮಧುಮೇಹ ಅಂತಕ್ಕಂಥದ್ದು ಹೆಚ್ಚಿಗೆ ಕಾಡುತ್ತೆ. ಅದರಲ್ಲೂ ಮಹಿಳೆಯರಲ್ಲಿ ಹೆಚ್ಚಿಗೆ ಕಾಡಲಿಕ್ಕೆ ಕಾರಣ ಏನಂದರೆ, ಮಹಿಳೆಯರು ತಮ್ಮ ಶಕ್ತಿಯನ್ನು ಕಳ್ಕೊಳ್ತಾ ಇದ್ದಾರೆ, ಚೈತನ್ಯವನ್ನು ಕಳ್ಕೊಳ್ತಾ ಇದ್ದಾರೆ. ಅವರ ದಿನನಿತ್ಯದ ಚಟುವಟಿಕೆಗಳು ಆರೋಗ್ಯವನ್ನು ಗಮನಿಸದೇ ಇರೋ ರೀತಿ ಮಾಡಿಕೊಂಡಿದೆ. ಸೊ ಯಾವೆಲ್ಲ ಮುಖ್ಯವಾದ ತಪ್ಪುಗಳಲ್ಲಿ ಈ ಮಹಿಳೆಯರಿಗೆ ಹೆಚ್ಚಿಗೆ ಕಾಡ್ತಿದೆ ಅಂದರೆ, ಒಂದು ಚಿಕ್ಕ ವಿಚಾರ ನಿಮ್ಮೆಲ್ಲರ ಮನೆಯಲ್ಲೂ ನಡೀತಾ ಇರ್ತದೆ, ಇದನ್ನು ನಾನು ನಿಮಗೆ ನೇರವಾಗಿ ತಿಳಿಸ್ತಾ ಇದ್ದೀನಿ. ಮೊದಲನೇದು, ಮಹಿಳೆ ಅಂತ ಬಂದ ತಕ್ಷಣ ಆಕೆಗೆ ಆ ಮನೆ ಕುಟುಂಬದಲ್ಲಿರೋ ಸದಸ್ಯರು, ಪತಿ ಇರ್ಬೋದು, ಗಂಡ ಇರ್ಬೋದು, ಅಥವಾ ಮಕ್ಕಳಿರ್ಬೋದು, ಅತ್ತೆ ಮಾವ ಇರ್ಬೋದು, ಇವರೆಲ್ಲರ ಯೋಗಕ್ಷೇಮದಲ್ಲಿ ಸಾಕಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥ ಮಹಿಳೆ ತನ್ನ ದೇಹಕ್ಕೆ ಏನು ಬೇಕು ಅನ್ನೋದನ್ನು ಮರಿತಾ ಹೋಗ್ತಾಳೆ. ಸೊ ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಆಕೆ ಮಾಡ್ತಕ್ಕಂಥದ್ದು, ಯಜಮಾನರು ಆಫೀಸಿಗೆ ಹೋಗಬೇಕು, ಮಕ್ಕಳು ಶಾಲೆಗೆ ಹೋಗಬೇಕು, ಅತ್ತೆ ಮಾವ ಔಷಧಿ ತೊಗೊಳ್ಬೇಕು, ಇವ್ರಿಗೆಲ್ಲರಿಗೂ ಏನು ಸೌಕರ್ಯ ಬೇಕೋ ಅದನ್ನು ಮಾಡಬೇಕು. ಅದಾದ ನಂತರ ಮತ್ತೇನು, ದೇವ್ರ ಪೂಜೆ ಮಾಡಬೇಕು, ಮನೆ ಕೆಲಸಗಳನ್ನು ಮಾಡಬೇಕು. ಇವೆಲ್ಲ ಮುಗಿಸ್ಕೊಂಡ್ರೆ ಮತ್ತೆ ಮಧ್ಯಾಹ್ನದ ಆಹಾರದ ವ್ಯವಸ್ಥೆ ನೋಡ್ಕೊಳ್ಬೇಕಾಗತ್ತೆ. ಇದೆಲ್ಲ ಗಮನದಲ್ಲಿ ಇಟ್ಕೊಳ್ತಾ ಏನು ಮಾಡ್ತಾರೆ, ಬೆಳಗ್ಗೆಯಿಂದ ಹೊಟ್ಟೆ ಖಾಲಿ ಇಟ್ಬಿಡ್ತಾರೆ. ಸೊ ಬೆಳಗ್ಗೆ ಎದ್ದು ಒಂದು ಲೋಟ ಕಾಫಿನೋ ಟೀನೋ ಕುಡಿದ್ರೆ ಅವ್ರದ್ದು ಟಿಫನ್ ಅಲ್ಲೇ ಮುಕ್ತಾಯ ಆಗಿರುತ್ತೆ. ಸೊ ಬೆಳಗ್ಗೆಯಿಂದ ಹೊಟ್ಟೆ ಖಾಲಿ ಇಟ್ಟು ಮತ್ತೆ ಯಾವಾಗಲೂ ಆಹಾರವನ್ನು ತಗೊಳ್ತಾರೆ. ಆ ಆಹಾರ ಎಂಥದ್ದಾಗಿರುತ್ತೆ ಅಂದರೆ ಉಳಿದಿರೋ ಆಹಾರವಾಗಿರುತ್ತೆ. ರಾತ್ರಿದೇನೋ ಉಳಿದಿದ್ರೆ ಹೆಸಿಬೇಕಲ್ಲ, ಅದು ವೇಸ್ಟ್ ಆಗುತ್ತಲ್ಲ ಅಂತ ತಿಂದ್ಬಿಡ್ತಾರೆ. ಇಲ್ಲ ಬೆಳಗ್ಗೆ ಮಾಡಿದ್ದೇ ತೊಗೊಂಡ್ರು ಅವರು ಬೆಳಗಿನ ಆಹಾರನ ಮಧ್ಯಾಹ್ನಕ್ಕೆ ತೊಗೊಳ್ತಿರ್ತಾರೆ. ಸೊ ಅವಾಗ ಬೆಳಗಿನ ಊಟ ಮಧ್ಯಾಹ್ನಕ್ಕೆ ಹಳೇದಾಗಿರುತ್ತೆ. ಈ ರೀತಿ ಸಮಯ ತಪ್ಪಿ ಆಹಾರವನ್ನು ತಗೊಳ್ಳೋವಂಥ ಅಭ್ಯಾಸಗಳನ್ನು ಮಾಡ್ತಿರ್ತಾರೆ. ಜೊತೆಗೆ ಅವರ ಆರೋಗ್ಯವನ್ನು ನಿರ್ಲಕ್ಷಿಸಿ ಆ ದೇಹಕ್ಕೆ ಎಷ್ಟೇ ಸುಸ್ತು ಆಯಾಸ ಆಗ್ತಿದ್ರು ಮೊದಲು ಕೆಲಸ, ಮೊದಲು ಜವಾಬ್ದಾರಿ ಅಂತ ಮಾಡ್ತಾ ಹೋಗ್ತಾರೆ. ಇದೆಲ್ಲದರ ಪರಿಣಾಮ ಅವರ ದೇಹದಲ್ಲಿ ವೀಕ್ನೆಸ್ ಅನ್ನೋದು ಕಾಡ್ತಾ ಹೋಗುತ್ತೆ. ದೇಹದ ನಿಶಕ್ತಿ ಅಂತಕ್ಕಂಥದ್ದು ರಾತ್ರಿಯ ನಿದ್ರೆ ಮಾಡೋದನ್ನು ಕೂಡ ಕಳೀತಾ ಹೋಗುತ್ತೆ. ಯಾವಾಗ ಆಕೆಗೆ ರಾತ್ರಿ ನಿದ್ರೆ ಅನ್ನೋದು ಡಿಸ್ಟರ್ಬ್ ಆಗ್ತಾ ಹೋಯ್ತು, ಅಥವಾ ಆಕೆನೇ ತನ್ನ ಕೆಲಸಗಳ ಒತ್ತಡದ ಮೇಲೆ ಮಲಗೋದು ಲೇಟು, ಬೆಳಗ್ಗೆ ಏಳೋದು ಬೇಗ, ಈ ರೀತಿ ಮಾಡ್ತಾ ನಿದ್ರಾಹೀನತೆ ಸಮಸ್ಯೆಯನ್ನ ದೇಹಕ್ಕೆ ಕೊಟ್ಟರು ಅಂತ ಹೇಳಿದ್ರೆ ದೈಹಿಕ ಮತ್ತು ಮಾನಸಿಕ ಎರಡೂ ಶಕ್ತಿಯನ್ನ ಕಳ್ಕೊಳ್ತಾ ಹೋಗ್ತಾರೆ. ಈ ದೈಹಿಕ ಮಾನಸಿಕ ಶಕ್ತಿ ಎರಡೂ ಕಳ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಬರ್ತಕ್ಕಂಥದ್ದು ಮಾನಸಿಕ.
ಮಾನಸಿಕ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ವಿಚಾರಗಳನ್ನು ದೊಡ್ಡದಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಚಿಕ್ಕ ವಿಷಯಕ್ಕೆ ತುಂಬ ದಿನಗಳು ಕೊರಗ್ತಕ್ಕಂಥದ್ದು, ಯಾರಿಗೋ ಏನೋ ಆಯಿತು ಅಂತ ಹೇಳಿದ ಕೂಡಲೇ ನೀವಿಲ್ಲಿ ಯೋಚನೆ ಮಾಡುವಂಥದ್ದು, ಮತ್ತು ಚಿಕ್ಕ ಪುಟ್ಟ ವಿಚಾರಗಳನ್ನು ಇಡೀ ರಾತ್ರಿ ತಲೆಯಲ್ಲಿ ಹಾಕ್ಕೊಂಡು ಯೋಚನೆ ಮಾಡುವಂಥದ್ದು, ಭಯ, ಆತಂಕ, ಟೆನ್ಷನ್ನು, ಗಾಬರಿ, ಇವು ಈ ಥರದ ವಿಚಾರಗಳಿಗೆ ನಿಮ್ಮ ಮನಸ್ಸು ಜಾಸ್ತಿ ಒಲವನ್ನು ಕೊಡ್ತಾ ಹೋಗುತ್ತೆ. ನೀವು ಎಷ್ಟು ಮಾನಸಿಕವಾಗಿ ನಿಮ್ಮ ಮೆದುಳಿಗೆ ಟಾರ್ಚರ್ ಮಾಡ್ತೀರೋ ಅಷ್ಟು ನಿಮ್ಮ ಪ್ಯಾನ್ಕ್ರಿಯಾಸ್ ಅನ್ನೋ ಅಂಗ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ. ದೈಹಿಕ ಮತ್ತು ಮಾನಸಿಕ ಎರಡೂ ಶಕ್ತಿಯನ್ನು ನೀವು ಕಳ್ಕೊಂಡ್ರಿ ಅಂತ ಹೇಳಿದ್ರೆ ಮಧುಮೇಹ ಅಂತಕ್ಕಂಥದ್ದು ಮೊದಲಿನ ಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಸೊ ಮಧುಮೇಹ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿ ಹೆಚ್ಚಿಗೆ ತೊಂದರೆ ಕೊಡ್ತಾ ಹೋಗುತ್ತೆ. ಈ ರೀತಿ ಮಹಿಳೆಯರು ಮಾಡ್ತಿರ್ತಕ್ಕಂಥ ತಪ್ಪು ಅಭ್ಯಾಸಗಳು ಜೊತೆಗೆ ಇದು ಕೇವಲ ಇದಿಷ್ಟೇ ಅಲ್ಲದೆ ಇತ್ತೀಚಿನ ಮಹಿಳೆಯರು ಈಗ ವೃತ್ತಿಗೆ ಹೋಗುವಂಥವ್ರು ಇರ್ಬೋದು, ಕೆಲ್ಸಕ್ಕೆ ಹೋಗೋ ಒತ್ತಡದಲ್ಲಿ ಮನೆಯಲ್ಲಿ ಸರಿಯಾದ ಆಹಾರವನ್ನು ತಯಾರು ಮಾಡಲಿಕ್ಕೆ ಸಮಯ ಇರೋದಿಲ್ಲ. ಎಲ್ಲೋ ಹೋಟೆಲಲ್ಲಿ ಹೋಗಿ ತಿನ್ನುವಂಥದ್ದು ಇರ್ಬೋದು, ಹೋಟೆಲಿಂದ ಪಾರ್ಸಲ್ ತರುವಂಥದ್ದು, ಅಥವಾ ಯಾವುದೋ ಬೇಕ್ರಿಯಲ್ಲಿ ಏನೋ ತಿನ್ನುವಂಥದ್ದು, ಜಂಕ್ ಫುಡ್ಸ್ಗಳನ್ನು ತಿಂತಕ್ಕಂಥದ್ದು. ಸೊ ಒಂದು ರೀತಿಯ ಆಹಾರಕ್ಕೆ ಸಮಯವನ್ನು ಕೊಡದೆ ತಪ್ಪು ಆಹಾರಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು ಕೂಡ ಇತ್ತೀಚೆಗೆ ಮಹಿಳೆಯರಲ್ಲಿ ಮಧುಮೇಹ ಜಾಸ್ತಿ ಮಾಡ್ತಾ ಇದೆ. ಇದಲ್ಲದೆ ಇನ್ನೂ ಸ್ವಲ್ಪ ಫಾಸ್ಟ್ ಲೈಫ್ ಅಂತ ಹೋದರೆ ಹೆಚ್ಚಿನ ಪ್ರಮಾಣದಲ್ಲಿ ಪಾರ್ಟಿಗಳು. ಸೊ ಈ ಮಧುಮೇಹ ಬರಲಿಕ್ಕೆ ಮುಖ್ಯವಾಗಿ ದುಶ್ಚಟಗಳು ಕೂಡ ಕಾರಣ ಆಗ್ತದೆ. ಮಹಿಳೆಯರು ಕೂಡ ಇತ್ತೀಚೆಗೆ ಪಾರ್ಟಿ ಅನ್ನೋ ನೆಪದಲ್ಲಿ ಮದ್ಯಪಾನ ಸೇವನೆ ಇರಬಹುದು, ಧೂಮಪಾನ ಸೇವನೆ ಇರ್ಬೋದು, ಪಾರ್ಟಿಯಲ್ಲಿ ಸೇವಿಸ್ತಕ್ಕಂಥ ಕೆಟ್ಟ ಆಹಾರ ಪದ್ಧತಿಗಳಿರ್ಬೋದು, ಇವುಗಳು ಕೂಡ ಪುರುಷರಷ್ಟೇ ಸಮಾನವಾಗಿ ಮಹಿಳೆಯರನ್ನು ಹಾಳು ಮಾಡ್ತಾ ಇರೋದ್ರಿಂದ ಮಹಿಳೆಯರಲ್ಲಿ ಮಧುಮೇಹ ಅನ್ನುವಂಥ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗ್ತಿದೆ. ಈ ರೀತಿ ಪುರುಷರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಮಧುಮೇಹವನ್ನು ಎದುರಿಸಬೇಕಾಗಿದೆ. ಸೊ ಇವೆಲ್ಲ ತಪ್ಪು ವಿಚಾರಗಳನ್ನು ನಿಮ್ಮ ಜೀವನದ ಶೈಲಿಯಿಂದ ಹೊರಹಾಕಿ ಉತ್ತಮ ಜೀವನ ಶೈಲಿ, ಆಹಾರ ಪದ್ಧತಿಯನ್ನು ಅನುಸರಿಸಿದ್ದೆ ಆದರೆ ಮಹಿಳೆಯರು ಕೂಡ ಮಧುಮೇಹ ಅನ್ನೋ ಸಮಸ್ಯೆಯಿಂದ ಹೊರಬಂದು ನೆಮ್ಮದಿಯಾದ ಜೀವನವನ್ನು ಕಾಣಬಹುದು. ನಮಸ್ಕಾರ.